ಓಂ ಶ್ರೀಂ ಗುರುಭ್ಯೋ ನಮಃ. ನನ್ನ ಸ್ನೇಹ ಬಳಗಕ್ಕೆಲ್ಲ ಇಂದಿನ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಭಗವಂತನ ಕೃಪೆಯಿಂದ ಆರೋಗ್ಯವಾಗಿದ್ದೀರಿ, ಆರಾಮವಾಗಿದ್ದೀರಿ ಮತ್ತು ಸಂತೋಷವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವೆಲ್ಲ ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹಾರೈಸ್ತೀನಿ. ಈ ವಿಡಿಯೋದ ವಿಷಯ ರಥಸಪ್ತಮಿ. ರಥಸಪ್ತಮಿ ಹಿಂದೂಗಳೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಆಚರಿಸುವಂತಹ ಒಂದು ಮಹಾಪರ್ವ. ರಥಸಪ್ತಮಿ ಆಚರಣೆಗೆ ಸಂಬಂಧಿಸಿದಂತಹ ಸಂಪೂರ್ಣ ಮಾಹಿತಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದ ಮೂಲಕ ನಿಮಗೆ ಸಿಗುತ್ತೆ. ನಾವು ಆಚರಿಸುವಂತಹ ಹಬ್ಬ ಹರಿದಿನಗಳಲ್ಲಿ ಅತಿ ಮುಖ್ಯವಾದಂತಹ ಒಂದು ಪರ್ವ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಇದು ಆಚರಿಸಲ್ಪಡುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಇಪ್ಪತ್ತೈದನೇ ತಾರೀಕು ರಥಸಪ್ತಮಿ ಭಾನುವಾರವೇ ಬಂದಿರೋದು ಅತ್ಯಂತ ಶುಭಪ್ರದವಾಗಿದೆ. ಶೈವ, ವೈಷ್ಣವ ಮುಂತಾದ ಎಲ್ಲ ವೈದಿಕ ಸಂಪ್ರದಾಯಗಳ ಜನರು ಕೂಡ ಇದನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಿಸ್ತಾರೆ. ಇದಕ್ಕೆ ಕಾರಣ ಈ ಹಬ್ಬದ ಆರಾಧ್ಯ ದೇವತೆಯಾದಂತಹ ಸೂರ್ಯ. ಆತ ಎಲ್ಲ ವರ್ಗದವರ ಪೂಜೆಗೂ ಕೂಡ ವಿಷಯವಾಗಿದ್ದಾನೆ. ಸೌರ ಎಂದು ಕರೆಯಲ್ಪಡುವಂತಹ ಭಕ್ತಿ ದರ್ಶನದಲ್ಲಿ ಸೂರ್ಯನೇ ಪರಾದೇವತೆ. ಪಂಚಾಯತನ ಎಂದು ಕರೆಯಲ್ಪಡುವ ಒಂದು ಪೂಜಾಕಲ್ಪದಲ್ಲಿಯೂ ಸೂರ್ಯನು ಆರಾಧ್ಯ ದೇವತೆಗಳಲ್ಲಿ ಒಬ್ಬನಾಗಿ ಪರಿಗಣಿಸಲ್ಪಟ್ಟಿದ್ದಾನೆ. ಇದಲ್ಲದೆ ಸೂರ್ಯಬಿಂಬವು ಹರಿಹರರಿಬ್ಬರಿಗೂ ಸಾಲಿಗ್ರಾಮ ಶಿವಲಿಂಗಗಳಂತೆ ಪೂಜಾ ಮಾಧ್ಯಮವಾಗಿದೆ. ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಅರ್ಕಮಂಡಲ ಮಧ್ಯಸ್ಥಂ ಸೂರ್ಯಕೋಟಿ ಸಮಪ್ರಭಂ ಬ್ರಹ್ಮಾದಿಸೇವ್ಯ ಪಾದಾಬ್ಜಂ ನೌಮಿ ಬ್ರಹ್ಮ ರಮಾಸಕಂ ಎಂಬ ಧ್ಯಾನ ಶ್ಲೋಕಗಳು ಹೇಳುವಂತೆ ನಾರಾಯಣ ಸೂರ್ಯಮಂಡಲ ಮಧ್ಯದಲ್ಲಿ ಧ್ಯಾನಿಸಲ್ಪಡ್ತಾನೆ. ಸೂರ್ಯನಾರಾಯಣ ಎಂಬ ಹೆಸರು ಕೂಡ ಪ್ರಸಿದ್ಧವಾಗಿದೆ. ಗಾಯತ್ರಕಾಗ್ನಿಗೋಚರಃ ಶಂಭುಹು ಎಂಬ ಶ್ಲೋಕವು ಸೂರ್ಯಮಂಡಲದಲ್ಲಿ ಶಿವನನ್ನ ಧ್ಯಾನ ಮೂರ್ತಿಯನ್ನಾಗಿ ಹೇಳುತ್ತೆ. ಯಾ ಏಷೋಂತರಾದಿತ್ಯೇ ಹಿರಣ್ಮಯಃ ಪುರುಷಃ ಸ ಯಶ್ಚಾಯಂ ಪುರುಷೇ ಯಶ್ಚಾಸಾವಾದಿತ್ಯೇ ಇತ್ಯಾದಿ ಉಪನಿಷತ್ತುಗಳು ಪರಮಾತ್ಮನನ್ನ ಆದಿತ್ಯ ಮಂಡಲದಲ್ಲಿ ಉಪಾಸನೆ ಮಾಡಬೇಕಂತ ಹೇಳಿ ಸಾರುತ್ತವೆ. ತ್ರಿಕಾಲ ಸಂಧ್ಯಾವಂದನೆಯಲ್ಲಿ ಜಪಿಸಲ್ಪಡುವಂತಹ ಗಾಯತ್ರಿ ಮಂತ್ರವು ಸವಿತೃ ದೇವತಾಕವಾಗಿದೆ. ಹೀಗೆ ಉಪಾಸ್ಯ ದೇವತೆಯು ಉಪಾಸನಾ ದ್ವಾರದೇವತೆಯೂ ಆಗಿ ಸರ್ವಪ್ರಿಯ ದೇವತೆಯಾಗಿರುವಂತಹ ಸೂರ್ಯದೇವರನ್ನ ಕುರಿತು ಹಬ್ಬವಾಗಿರೋದ್ರಿಂದ ರಥಸಪ್ತಮಿ ಎಲ್ಲ ಆಸ್ತಿಕರಿಂದಲೂ ಆಚರಿಸಲ್ಪಡುವಂತಹ ಒಂದು ವಿಶೇಷವಾದಂತಹ ಹಬ್ಬವಾಗಿದೆ. ರಥಸಪ್ತಮಿ ಮತ್ತು ಅಚಲಾ ಸಪ್ತಮಿ ಅನ್ನುವಂತಹ ಹೆಸರುಗಳಿಂದ ಇದು ಶಾಸ್ತ್ರಗಳಲ್ಲಿ ಪ್ರಸಿದ್ಧವಾಗಿದೆ. ರಥಸಪ್ತಮಿ ಎಂಬ ಹೆಸರಿಗೆ ಕಾರಣ ಈ ವಿಶಿಷ್ಟವಾದ ಸಪ್ತಮಿ ತಿಥಿಯಂದು ರಥವರ ಎಂದು ಕರೆಯಲ್ಪಡುವಂತಹ ಸೂರ್ಯನು ಆರಾಧಿಸಲ್ಪಡುವಂಥದ್ದು. ಏವಂ ವಿಧಂ ರಥವರಂ ರಥವಾಜಿಯುಕ್ತಂ ಎಂದು ವಿವರಣೆ ಇದೆ.
ದೇವಾಲಯಗಳಲ್ಲಿ ಉತ್ತರಾಯಣದಲ್ಲಿ ರಥೋತ್ಸವಗಳು ಸಾಮಾನ್ಯವಾಗಿ ಪ್ರಾರಂಭವಾಗುವ ಸಪ್ತಮಿ ತಿಥಿ ದಿವಸವಾದ್ದರಿಂದ ಇದನ್ನು ರಥಸಪ್ತಮಿ ಅಂತ ಹೇಳಿ ಕರೆಯುವುದು ಅತ್ಯಂತ ಉಚಿತವಾಗಿದೆ. ಇದು ಅಚಲಾ ಸಪ್ತಮಿ ಅನ್ನುವಂತಹ ಹೆಸರನ್ನು ಪಡೆಯೋದಕ್ಕೆ ಕಾರಣ ಅಕ್ಷಯ ತೃತೀಯೆಯು ಅಕ್ಷಯವಾದ ಫಲವನ್ನು ಕೊಡುವಂತೆ ಈ ಪವಿತ್ರವಾದ ಸಪ್ತಮಿಯು ಅಚಲವಾದ ಸ್ಥಿರವಾದ ಫಲವನ್ನು ಕೊಡುವುದೇ ಆಗಿದೆ. ಬೇರೆ ಯಾರಿಂದಲೂ ಚಾಲನೆ ಮಾಡಲ್ಪಡದೇ ಇರುವಂತಹ ತೀರ್ಥಜಲದಲ್ಲಿ ಅರುಣೋದಯ ಸಮಯದಲ್ಲಿ ಸ್ನಾನ ಮಾಡಬೇಕಾದ ಸಪ್ತಮಿಯಾದ್ದರಿಂದ ಇದು ಅಚಲಾ ಸಪ್ತಮಿ ಅಂತ ಕೂಡ ಹೆಸರನ್ನು ಪಡ್ಕೊಂಡಿದೆ. ಅಂದರೆ ತೀರ್ಥಜಲದಲ್ಲಿ ಇನ್ನೂ ಯಾರು ಮೀಯೋದಿಕ್ಕೆ ಬರೋದಿಕ್ಕೆ ಮೊದಲೇ ಹೋಗಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು ಅಂತ ಹೇಳಿದರ ಅರ್ಥ. ರಥಸಪ್ತಮಿಯಂದು ಸಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡಿ ವ್ರತವನ್ನು ಆಚರಿಸಿದರೆ ಅಕ್ಷಯ ಫಲ ಸಿದ್ಧಿಯಾಗುತ್ತೆ. ಇಡೀ ಮಾಘಮಾಸವೇ ಪ್ರಾತಃ ಕಾಲದ ಸ್ನಾನಕ್ಕೆ ಪ್ರಶಸ್ತ. ಆದರೆ ಅದನ್ನು ಶ್ರದ್ಧಾಭಕ್ತಿಪೂರ್ವಕವಾಗಿ ಮಾಡಬೇಕು ಮತ್ತು ಕರ್ಮದ ಮರ್ಮವನ್ನರಿತು ಆಚರಿಸಬೇಕು. ಹೀಗಾದರೆ ತಾನೇ ಆ ಸ್ನಾನವು ಇಚ್ಛಿಸಿದ ಫಲಗಳನ್ನು ನೀಡುತ್ತೆ. ಯದೇವ ವಿದ್ಯೆಯ ಕರೋತಿ ತದೇವ ವೀರ್ಯವತ್ತರಂ ಭವತಿ. ಬಲವಂತ ಮಾಘಸ್ನಾನದಿಂದ ಆಧ್ಯಾತ್ಮಿಕ ಫಲ ದೊರೆಯೋದಿಲ್ಲ. ಮಾಘಮಾಸದಲ್ಲಿ ಉಷಃಕಾಲದಲ್ಲಿ ಸ್ನಾನ ಮಾಡುವವನು ತನ್ನ ವಂಶದಲ್ಲಿ ತಂದೆ ಮತ್ತು ತಾಯಿಯ ಕುಲಗಳಲ್ಲಿ ಏಳು ತಲೆಮಾರುಗಳನ್ನು ಉದ್ಧರಿಸುವಂತವನಾಗ್ತಾನೆ. ಇಡೀ ಮಾಘಮಾಸದಲ್ಲಿ ಸ್ನಾನವನ್ನು ಮಾಡಲಾಗದಿದ್ದರೂ ಅದರಲ್ಲಿ ಸಂಕ್ರಾಂತಿ, ರಥಸಪ್ತಮಿ ಮತ್ತು ಮಾಘಿ ಮೂರು ದಿನಗಳಲ್ಲಾದರೂ ಪ್ರಾತಃ ಸ್ನಾನವನ್ನು ಮಾಡಲೇಬೇಕು ಅಂತ ಹೇಳಿ ಶಾಸ್ತ್ರಗಳು ಹೇಳ್ತವೆ. ಮಾಘಮಾಸದ ಸಪ್ತಮಿಯು ಸೂರ್ಯಗ್ರಹಣಕ್ಕೆ ಸಮಾನವಾದುದು. ಅಂದು ಅರುಣೋದಯ ವೇಳೆಯಲ್ಲಿ ಸ್ನಾನ ಮಾಡೋದ್ರಿಂದ ಮಹಾಫಲ ಸಿದ್ಧಿಯಾಗುತ್ತೆ. ಆಗ ತೀರ್ಥರಾಜ ಎನಿಸಿರುವಂತಹ ಪ್ರಯಾಗದಲ್ಲಿ ಸ್ನಾನ ಮಾಡಿದ್ರಂತೂ ಕೋಟಿ ಸೂರ್ಯಗ್ರಹಣ ಪುಣ್ಯಕಾಲದ ಆಚರಣೆಗಳಿಗೆ ಅದು ಸಮಾನವಾಗಿದೆ. ಸಪ್ತ ಜನ್ಮಗಳಲ್ಲಿ ಮಾಡಿದ ಪಾಪಗಳು ಪರಿಹಾರ ಹೊಂದುತ್ತವೆ. ತ್ರಿಕರಣಗಳ ಪಾಪಗಳು, ತಿಳಿದೋ ತಿಳಿಯದೆಯೋ ಮಾಡಿದಂತಹ ಪಾಪಗಳು ಎಲ್ಲವೂ ಕೂಡ ತೊಲಗಿ ಹೋಗ್ತವೆ. ದುಷ್ಟವಾದ ದೌರ್ಭಾಗ್ಯದ ದುಃಖವು ನಾಶವಾಗುತ್ತೆ. ಕ್ಷಣ ಮಾತ್ರದಲ್ಲೇ ನಿಷ್ಕಲ್ಮಶನಾಗ್ತಾನೆ ಮನುಷ್ಯ ಇತ್ಯಾದಿಯಾಗಿ ಶಾಸ್ತ್ರಗಳು ಘೋಷಣೆ ಮಾಡಿದವೆ ರಥಸಪ್ತಮಿಯ ಆಚರಣೆಯಿಂದ ಉಂಟಾಗುವಂತಹ ಫಲಗಳನ್ನು ಹೇಳಬೇಕಾದ್ರೆ. ಸುವರ್ಣದ ಸೂರ್ಯದೇವರ ವಿಗ್ರಹವನ್ನು ಅಶ್ವಸಮೇತವಾದ ರಥದಲ್ಲಿರಿಸಿ ಅಂದು ದಾನ ಮಾಡುವವನು ಅಖಂಡ ಭೂಮಂಡಲದ ಚಕ್ರಾಧಿಪತ್ಯವನ್ನ ಪಡೀತಾನೆ ಅಂತ ಕೂಡ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ರಥಸಪ್ತಮಿಯಂದು ಅರುಣೋದಯ ಸಮಯದಲ್ಲಿ ಪುಣ್ಯತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಮಂತ್ರ ಜಪ ಮತ್ತು ದೇವತಾರಾಧನೆಗಳನ್ನು ವಿಶೇಷವಾಗಿ ಮಾಡೋದು ಎಲ್ಲ ಸಂಪ್ರದಾಯಗಳಲ್ಲೂ ಕೂಡ ರೂಢಿಯಲ್ಲಿದೆ. ಸಮುದ್ರದಲ್ಲಾಗಲಿ, ಪುಷ್ಕರಾದಿ ಪುಣ್ಯ ಸರೋವರಗಳಲ್ಲಾಗಲಿ, ಗಂಗಾದಿ ಮಹಾನದಿಗಳಲ್ಲಾಗಲಿ ಅಂದು ಆ ಸಮಯದಲ್ಲಿ ಅವಗಾಹನ ಸ್ನಾನ ಅಂದರೆ ನೀರಿನಲ್ಲಿ ಪೂರ್ಣವಾಗಿ ಮುಳುಗಿ ಮಾಡುವಂತಹ ಸ್ನಾನವನ್ನು ಮಾಡೋದು ತುಂಬ ಪ್ರಶಸ್ತ. ಅದು ಸಾಧ್ಯವಾಗದಿದ್ದಲ್ಲಿ ನಮ್ಮ ಮನೆಯಲ್ಲಿ ನಾವು ಏನು ಸ್ನಾನ ಮಾಡ್ತೀವಿ ಆ ಸ್ನಾನದ ನೀರಿಗೆ ಗಂಗಾಜಲವನ್ನು ಮಿಶ್ರ ಮಾಡಿಯೋ ಅಥವಾ ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ಅಂತ ಹೇಳಿ ಮಂತ್ರದ ಮೂಲಕ ನ ತೀರ್ಥಗಳನ್ನು ಆವಾಹನೆ ಮಾಡಿಯೋ ಸ್ನಾನವನ್ನು ಮಾಡೋದು ಪ್ರಶಸ್ತವಾಗಿದೆ.
ಅಂದು ಆರಾಧಿಸಲ್ಪಡಬೇಕಾದಂತಹ ದೇವತೆ ಸೂರ್ಯದೇವರು ಅಥವಾ ಸೂರ್ಯಮಂಡಲಾಂತವರ್ತಿಯಾದಂತಹ ನಾರಾಯಣ ಅಥವಾ ಶಿವ. ಪರ್ವಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಧಿಗಳು ಸೂರ್ಯದೇವತೆಗೆ ಸಂಬಂಧಪಟ್ಟವೇ ಆಗಿವೆ. ಪರ್ವದ ಆಚರಣೆಗೆ ಸೇರಿದಂತಹ ವಿಶೇಷವಾದ ವಿಧಿಗಳನ್ನು ಈ ರೀತಿಯಾಗಿ ನಾವು ನೋಡಬಹುದು. ಹಿಂದಿನ ದಿನ ಅಂದರೆ ಷಷ್ಠಿ ತಿಥಿಯಂದು ಸ್ನಾನ ಮಾಡಿ ಏಕಭುಕ್ತವಾಗಿ ಅಂದರೆ ಒಂದೇ ಊಟವನ್ನು ಮಾಡಬೇಕು. ಹಿಂದಿನ ದಿನ, ರಥಸಪ್ತಮಿಯ ಹಿಂದಿನ ದಿನ ಆ ಒಂದು ನಿಯಮವನ್ನು ಪಾಲಿಸಿ ರಥಸಪ್ತಮಿಯ ವ್ರತವನ್ನು ಸಪ್ತಮಿಯಂದು ಆಚರಿಸಬೇಕು ಅಂತ ಹೇಳಿ ಭವಿಷ್ಯ ಪುರಾಣವು ಹೇಳುತ್ತೆ. ಪುಣ್ಯ ಸ್ನಾನ ಮಾಡುವ ಮನಸ್ಸಿಲ್ಲದ ಪ್ರಾಕೃತ ಜನರು ಆ ನೀರನ್ನು ಮುಟ್ಟುವುದಕ್ಕೆ ಮೊದಲೇ ತಾನು ನೀರಿನಲ್ಲಿ ಅವಗಾಹನ ಮಾಡಬೇಕು ಅಥವಾ ನೀರಿನಲ್ಲಿ ಮೀಯಬೇಕು. ನೀರನ್ನು ಮೊದಲಿಗೆ ಬರೀ ಕೈಯಿಂದ ಅಲ್ಲಾಡಿಸೋದಕ್ಕಿಂತಲೂ ಕಬ್ಬಿನ ಜಲ್ಲೆಯಿಂದ ಅದನ್ನು ಅಲ್ಲಾಡಿಸಿ ಅನಂತರ ಸ್ನಾನ ಮಾಡುವುದು ಶ್ರೇಷ್ಠ ಅಂತ ಕೂಡ ಹೇಳಲಾಗಿದೆ. ತಲೆಯ ಮೇಲೆ ಚಿನ್ನ, ಬೆಳ್ಳಿ ಅಥವಾ ಸೋರೆ ಬುರುಡೆಯ ದೀಪ ಪಾತ್ರದಲ್ಲಿ ಎಳ್ಳೆಣ್ಣೆ ಬತ್ತಿಗಳಿಂದ ಹತ್ತಿಸಿದಂತಹ ದೀಪವನ್ನು ಇರಿಸಿಕೊಂಡು ಮತ್ತು ಏಳು ಎಕ್ಕದ ಎಲೆಗಳನ್ನು, ಏಳು ಎಲಚಿ ಎಲೆಗಳನ್ನು ತಲೆ ಮತ್ತು ತೋಳುಗಳ ಮೇಲೆ ಇರಿಸಿಕೊಂಡು ಸಾವಧಾನವಾದಂತಹ ಮನಸ್ಸಿನಿಂದ ಹೃದಯದಲ್ಲಿ ಸೂರ್ಯದೇವರನ್ನು ಧ್ಯಾನಿಸಿ ಅವರ ರೂಪಾಂತರವಾಗಿರುವಂತಹ ವರುಣ ದೇವರನ್ನು ಪ್ರಾರ್ಥಿಸಬೇಕು. ನಮಸ್ತೆ ರುದ್ರರೂಪಾಯ ರಸನಾಂ ಪತಯೇ ನಮಃ, ವರುಣಾಯ ನಮಸ್ತೇಸ್ತು ಹರಿವಾಸ ನಮೋಸ್ತುತೆ. ಹೀಗೆ ಪ್ರಾರ್ಥಿಸಿ ದೇವರನ್ನು ಧ್ಯಾನಿಸ್ತಾ ದೇವರಿಗೆ ನೀರಿನಲ್ಲಿ ತರ್ಪಣವನ್ನು ಇತ್ತು ದೀಪವನ್ನು ನೀರಿನಲ್ಲಿ ಬಿಡಬೇಕು. ಇದು ಸಮುದ್ರ ಸ್ನಾನ ಅಥವಾ ನದಿ ಸ್ನಾನವನ್ನು ಮಾಡುವಾಗ ಮಾಡಬೇಕಾದಂತಹದ್ದು. ನಾವು ಸಾಮಾನ್ಯವಾಗಿ ಮನೆಯಲ್ಲೇ ಸ್ನಾನ ಮಾಡುವಂಥವರು ಎಕ್ಕದ ಎಲೆಗಳನ್ನು ತಲೆ ಮತ್ತು ತೋಳುಗಳ ಮೇಲೆ ಇರಿಸ್ಕೊಂಡು ದೇವರನ್ನು ಧ್ಯಾನಿಸ್ತಾ ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನವನ್ನು ಮಾಡಬೇಕಾದ್ರೆ ಹೇಳ್ಕೊಳ್ಬೇಕಾದಂತಹ ಮಂತ್ರ: ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾಕರೀ ಹಂತು ಸಪ್ತಮಿ. ಯದ್ಯಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕಾಯಜಂ ಯಚ್ಚ ಜ್ಞಾತಾಜ್ಞಾತೇ ಚ ಯೇ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ನಾನಾನ್ಮೇ ಸಪ್ತ ಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರಮಾಕರಿ ಸಪ್ತಮಿ. ಏತನ್ಮಂತ್ರತ್ರಯಂ ಜಪ್ತ್ವಾಂ ಸ್ನಾತ್ವಾ ಪಾದೋದಕೇ ನರಃ ಕೇಶವಾದಿತ್ಯಮಾಲೋಕ್ಯ ಕ್ಷಣ ನಿಷ್ಕಲ್ಮಶೋ ಭವೇತ್. ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡೋದ್ರಿಂದ ಸಪ್ತ ಜನ್ಮಗಳಲ್ಲಿ ನಾನು ಯಾವ ಯಾವ ಪಾಪಗಳನ್ನು ಮಾಡಿದ್ದೇನೋ ಆ ರೋಗಗಳನ್ನು, ಶೋಕವನ್ನು ಈ ಮಕರ ಮಾಸದ ಸಪ್ತಮಿಯ ಅಧಿದೇವತೆಯು ಧ್ವಂಸ ಮಾಡಲಿ. ನಾನು ಈ ಜನ್ಮದಲ್ಲಿ ಆಚರಿಸಿದಂತಹ ಪಾಪ, ಜನ್ಮಾಂತರಗಳಲ್ಲಿ ಸಂಪಾದಿಸಿದ ಪಾಪ, ಮನಸ್ಸು, ಮಾತು ಮತ್ತು ದೇಹಗಳಿಂದ ಉಂಟಾಗುವಂತಹ ಪಾಪ, ತಿಳಿದು ಮಾಡಿದ ಪಾಪ, ತಿಳಿಯದೇ ಮಾಡಿದ ಪಾಪ ಎಂಬಿ ಸಪ್ತವಿಧ ಪಾಪಗಳನ್ನು ಸಪ್ತಾಶ್ವ ದೇವರಿಗೆ ಅಂದರೆ ಸೂರ್ಯನಿಗೆ ಪ್ರಿಯವಾದ ಈ ಸಪ್ತಮಿಯು ತೊಲಗಿಸಲಿ ಅನ್ನುವಂತಹ ಅಭಿಪ್ರಾಯದ ಮಂತ್ರ ಇದಾಗಿದೆ. ಆ ರೀತಿ ಅತ್ಯುನ್ನತ ಅತ್ಯುಚ್ಚವಾದಂತಹ ಎಲ್ಲ ಪಾಪಗಳನ್ನು ನಿವಾರಿಸುವಂತಹ ಮಂತ್ರವನ್ನು ಸ್ತುತಿಸುತ್ತಾ ಅದನ್ನು ಮನದಲ್ಲಿ ಧ್ಯಾನಿಸುತ್ತಾ ಎಕ್ಕದ ಎಲೆಗಳು, ಎಲಚಿಯ ಎಲೆಗಳು, ದೂರ್ವೆ, ಅಕ್ಷತೆ, ಚಂದನ ಇವುಗಳನ್ನು ಸೇರಿಸಿಕೊಂಡು ಸೂರ್ಯನಾರಾಯಣನಿಗೆ ಅಷ್ಟಾಂಗ ವಿಧಿಯಿಂದ ಅರ್ಘ್ಯವನ್ನು ಸಮರ್ಪಿಸಬೇಕು. ರಥಸಪ್ತಮಿ ಪರ್ವವನ್ನು ಹೀಗೆ ಸ್ತುತಿಸಬೇಕು. ಸಪ್ತಾಶ್ವಗಳಿಂದ ವಹಿಸಲ್ಪಡುವ ದೇವರೇ, ಸಪ್ತಲೋಕಗಳಿಗೂ ಪ್ರದೀಪವಾಗಿರುವ ಸ್ವಾಮಿಯೇ, ಸಪ್ತಮಿ ಸಹಿತವಾಗಿ ಈ ಅರ್ಘ್ಯವನ್ನು ಸ್ವೀಕರಿಸು ದಿವಾಕರನೇ. ಸರ್ವಲೋಕಗಳ ತಾಯಿ, ಸಪ್ತಾಶ್ವನಿಗೆ ಪ್ರಿಯೆ ಮತ್ತು ಸಪ್ತ ವ್ಯಾಹೃತಿಯುಕ್ತಳಾಗಿರುವ ಸಪ್ತಮಿಯೇ, ಸೂರ್ಯಮಂಡಲ ರೂಪಿಣಿಯೇ, ನಿನಗೆ ನಮಸ್ಕಾರವು ಎಂದು ಸೂರ್ಯದೇವರಿಗೆ ಅರ್ಘ್ಯವಿತ್ತು ರಥಸಪ್ತಮಿ ದೇವಿಯನ್ನ ಪ್ರಾರ್ಥಿಸಬೇಕು. ಸೂರ್ಯದೇವರ ಅಶ್ವಗಳು ಏಳು, ಲೋಕಗಳು ಏಳು, ಭೂಗೋಳದಲ್ಲಿರುವಂತಹ ದ್ವೀಪಗಳು ಏಳು. ಏಳು ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ಈ ಏಳನೆಯ ತಿಥಿಯಲ್ಲಿ ಸ್ನಾನವನ್ನು ಮಾಡಬೇಕು ಅಂತ ಕೂಡ ಅನುಸಂಧಾನವನ್ನು ಮಾಡಬಹುದು. ಕೆಂಪು ಬಣ್ಣದ ಚಂದನದಿಂದ ಕರ್ಣಿಕಾ ಸಹಿತವಾದ ಅಷ್ಟದಳ ಪದ್ಮವನ್ನು ಬರಿಬೇಕು. ಪೂರ್ವಾದಿ ದಳಗಳಲ್ಲಿ ಪ್ರದಕ್ಷಿಣವಾಗಿ ರವಿ, ಭಾನು, ವಿವಸ್ವಂತ, ಭಾಸ್ಕರ, ಸವಿತೃ, ಅರ್ಕ, ಸಹಸ್ರಕಿರಣ ಮತ್ತು ಸರ್ವಾತ್ಮಕ ಅನ್ನುವಂತಹ ನಾಮಧೇಯಗಳಿಂದ ಸೂರ್ಯದೇವರನ್ನು ಪೂಜಿಸಬೇಕು. ಸುವರ್ಣ ಅಥವಾ ತಾಮ್ರದಿಂದ ಮಾಡಿದಂತಹ ಸೂರ್ಯನ ಬಿಂಬವನ್ನು ಪೂಜಿಸ್ತಾ ಅದಕ್ಕೆ ಎಳ್ಳಿನ ಹಿಟ್ಟಿನಿಂದ ಮಾಡಿದಂತಹ ಎರೆಯಪ್ಪಗಳನ್ನು ನೈವೇದ್ಯವಾಗಿ ಅರ್ಪಿಸಬಹುದು ಅಥವಾ ಗೋಧಿಯಿಂದ ಮಾಡಿದಂತಹ ಯಾವುದೇ ಸಿಹಿ ಪದಾರ್ಥವನ್ನು ಸೂರ್ಯನಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಬಹುದು. ಸೂರ್ಯನಿಗೆ ಪ್ರಿಯವಾದ ಸಾವಿತ್ರಾಷ್ಟಾಕ್ಷರ ಮಹಾಮಂತ್ರ, ಸೂರ್ಯಗಾಯತ್ರಿ, ಯಜುರ್ವೇದದ ಅರುಣ ಮಂತ್ರ, ಋಗ್ವೇದದ ಮಹಾಸೌರ ಮಂತ್ರ, ಸೌರ ಸಾಮಗಳು, ಆದಿತ್ಯ ಹೃದಯ ಮುಂತಾದವುಗಳ ಜಪ ಪಾರಾಯಣಗಳನ್ನು ಮಾಡೋದು ಹೆಚ್ಚು ಪ್ರಶಸ್ತ. ಈ ಪೂಜೆ ಮುಗಿದ ಬಳಿಕ ದೇವಾಲಯದಲ್ಲಿ ಅಂದಿನ ದಿನ ನಡೆಯುವಂತಹ ಭಗವದ್ ವಿಗ್ರಹದ ಸೂರ್ಯಮಂಡಲೋತ್ಸವವನ್ನು ಅಥವಾ ರಥೋತ್ಸವಗಳನ್ನು ಸಂದರ್ಶನ ಮಾಡೋದು ತುಂಬ ಶ್ರೇಷ್ಠ. ಸಂಕ್ರಾಂತಿಯಂದು ಪರಿಕರ ಸಹಿತವಾದ ಎಳ್ಳನ್ನು ಬೀರೋ ರೀತಿಯಲ್ಲೇ ರಥಸಪ್ತಮಿಯಂದು ಕೂಡ ಶಾಂತ್ಯರ್ಥವಾಗಿ ಎಳ್ಳನ್ನು ಬೀರುವಂತಹ ಸಂಪ್ರದಾಯವನ್ನು ಕೂಡ ನಾವು ಕೆಲವು ಕಡೆ ನೋಡಬಹುದು. ಒಟ್ಟಾರೆಯಾಗಿ ನಾವು ಜನ್ಮ ಜನ್ಮಾಂತರದಲ್ಲಿ ಈ ಜನ್ಮದಲ್ಲಿ ಮಾಡಿದಂತಹ ಎಲ್ಲ ಪಾಪಕರ್ಮಗಳನ್ನು ನಿವಾರಣೆ ಮಾಡಿಕೊಂಡು ಶುದ್ಧವಾದ ಮನಸ್ಸಿನಿಂದ ಆರೋಗ್ಯವಂತರಾಗಿ ಹೊಸ ಜೀವನಕ್ಕೆ ಪಾದಾರ್ಪಣೆ ಮಾಡೋದಕ್ಕೆ ಈ ಹಬ್ಬ ತುಂಬ ಪ್ರಶಸ್ತವಾಗಿದೆ, ಶ್ರೇಷ್ಠವಾಗಿದೆ ಮತ್ತು ಆ ರೀತಿಯ ಒಂದು ವಾತಾವರಣವನ್ನು ಕಲ್ಪಿಸಿಕೊಡುತ್ತೆ. ಹಾಗಾಗಿ ರಥಸಪ್ತಮಿ ಹಬ್ಬವನ್ನು ಪ್ರತಿಯೊಬ್ಬರೂ ಕೂಡ ಆಚರಿಸಲೇಬೇಕು. ಆ ದಿನ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮೊದಲೇ ತಿಳಿಸಿರೋ ರೀತಿಯಲ್ಲಿ ಸ್ನಾನಾದಿಗಳನ್ನು ಮಾಡಿ ಸೂರ್ಯ ಉದಯಿಸುವ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾ ಪ್ರತಿದಿನ ಭೂಮಿಗೆ ಬೆಳಕನ್ನು, ಶಾಖವನ್ನು, ಚೈತನ್ಯವನ್ನು ನೀಡುವಂತಹ ಸೂರ್ಯನಾರಾಯಣನಿಗೆ ಆ ಮೂಲಕ ನಮ್ಮ ಕೃತಜ್ಞತೆಯನ್ನು ಅರ್ಪಿಸೋಣ. ಅಂದು ಸೂರ್ಯನ ದಿನವಾಗಿರೋದ್ರಿಂದ ಸೂರ್ಯ ಬಹಳ ಸಂತೋಷವಾಗಿರುವಂತಹ ದಿನ. ಹಾಗಾಗಿ ನಾವು ಪೂಜಿಸಿ ಪ್ರಾರ್ಥಿಸಿದಲ್ಲಿ ಭಗವಂತ ತಪ್ಪದೇ ನಮ್ಮ ಕೋರಿಕೆಯನ್ನು ಈಡೇರಿಸ್ತಾನೆ. ಸೂರ್ಯನಲ್ಲಿ ನಾವು ಬೇಡ್ ಬೇಡ್ಕೊಳ್ಬೇಕಾಗಿರುವಂತಹದ್ದು ಆರೋಗ್ಯ, ಜ್ಞಾನ ಮತ್ತು ಪಿತೃದೋಷ ನಿವಾರಣೆ ಈ ಮೂರು ದೊರೆತರೆ ನಮ್ಮ ಜೀವನದಲ್ಲಿ ಎಲ್ಲ ಒಳಿತುಗಳು ಕೂಡ ಸಂಭವಿಸುತ್ತವೆ. ಹಾಗಾಗಿ ರಥಸಪ್ತಮಿಯಂದು ಎಲ್ಲರೂ ಸೂರ್ಯನ ಆರಾಧನೆಯನ್ನು ಮಾಡಿ ಪುಣ್ಯಪ್ರದವಾದಂತಹ ಫಲಗಳನ್ನು ಪಡ್ಕೊಳ್ಳೋಣ. ತಮ್ಮೆಲ್ಲರಿಗೂ ಕೂಡ ಮುಂಗಡವಾಗಿ ರಥಸಪ್ತಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ವಿಡಿಯೋದಲ್ಲಿ ನೀಡಲಾಗಿರುವಂತಹ ಮಾಹಿತಿ ತಮ್ಮೆಲ್ಲರಿಗೂ ಕೂಡ ಉಪಯುಕ್ತವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಸ್ನೇಹ ಬಳಗಕ್ಕೆಲ್ಲ ಸದಾಕಾಲ ಒಳಿತನ್ನೇ ದಯಪಾಲಿಸು ಭಗವಂತ ಅಂತ ಹೇಳಿ ಪ್ರಾರ್ಥಿಸ್ತಾ ಹೋಗ್ಬರ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರ.